ಹಾಯ್, ಹಲೋ ಆ್ಯಂಡ್ ನಮಸ್ತೆ. Welcome to my channel Kendad Creations. ಇವತ್ತಿನ ವಿಡಿಯೋ ಬೆಂಗಳೂರಿನ ಜಾತ್ರೆಯ ಬಗ್ಗೆ. ಈ ಜಾತ್ರೆ ನಿಮಗೂ ತೋರಿಸೋಣ ಅಂತ ಕೆಲವೊಂದಿಷ್ಟು ಜಾತ್ರೆಯ ಮೂಮೆಂಟ್ಸ್ಗಳನ್ನ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ಬನ್ನಿ, ಬೆಂಗಳೂರು ಜಾತ್ರೆಯ ಝಲಕ್ನ ನೋಡ್ಕೊಂಡು ಬರೋಣ.
ಋತುವೇಳು ಭೂಮಿಯ ಮೇಲೆ, ಪ್ರಣಯಾನೇ ಎಂಟನೆ ಓಲೆ, ತಿಳಿ ತಿಳಿ ಪ್ರೇಮ ಇರುವುದಂತೂ ನಾಲ್ಕೇ ವೇದ, ಪ್ರೀತಿ ತಾನೆ ಪಂಚಮ ವೇದ, ನಿಜ ನಿಜ ಪ್ರೇಮ ನಾನು ನಿನ್ನಲ್ಲಿ ಮೆಚ್ಚಿದ ಅಂಶವೇ ಪ್ರೀತಿ, ನೀನು ನನ್ನನು ಒಪ್ಪದೆ ಹೋದರೆ ಏನೋ ಭೀತಿ, ಕಣ್ ಕಣ್ಣ ಸಲಿಗೆ ಸಲಿಗೆ ಎಲ್ಲ ಸುಲಿಗೆ, ನೀನೆಂದು ನನಗೆ ನನಗೆ ನನ್ನನಗೆ.
ಜಾತ್ರೆ ಕೇವಲ ಧಾರ್ಮಿಕ ಆಚರಣೆ ಮಾತ್ರವಲ್ಲದೆ ಇದೊಂದು ಸಾಂಸ್ಕೃತಿಕ ವೈಭವದ ಜೊತೆಗೆ ಹಾಡು, ನೃತ್ಯ, ಮೋಜು ಮಸ್ತಿ, ವಿವಿಧ ಬಗೆಯ ತಿಂಡಿ ತಿನಿಸುಗಳು, ಒಟ್ಟಿನಲ್ಲಿ ಇದೊಂದು ಕಂಪ್ಲೀಟ್ ಫನ್ ಫಿಲ್ಡ್ ಪ್ಯಾಕೇಜ್ ಆಗಿರುತ್ತದೆ.
ಭಾದ್ರಪದ ಶುಕ್ಲದ ಚೌತಿಯಂದು ನೀ ಮನೆ ಮನೆಗೂ ದಯಮಾಡಿ ಹರಿಸು. ನಂಬಿದವರ ಪಾಲಿನ ಕಲ್ಪತರು ನೀನೇ, ಗಜಮುಖನೇ ಗಣಪತಿ.
ವನ್ನು ಸೂರ್ಯನಾಶ ಮಾಡುವಂತೆ ಈ ವಿಘ್ನಗಳನ್ನು ನಾಶ ಮಾಡಿ ನೀನು.
ನಾವು ಹೋಗಿದ್ದು ಬೆಂಗಳೂರಿನ Nagabhavi ಯಲ್ಲಿ ನಡೆದಂಥ ಅರವತ್ತೊಂದು ಶಕ್ತಿ ದೇವತೆಗಳ ಜಾತ್ರೆಗೆ. ಈ ಅರವತ್ತೊಂದು ಶಕ್ತಿ ದೇವತೆಗಳ ಮೂರ್ತಿಗಳನ್ನು ಈ ದೇವಸ್ಥಾನದಲ್ಲಿ ಪಕ್ಕ ಪಕ್ಕದಲ್ಲೇ ಇಟ್ಟಿರುತ್ತಾರೆ. ಆ ದೇವಸ್ಥಾನಗಳ ಒಳಗಡೆ ಹೋಗಿ ಎಲ್ಲ ದೇವತೆಗಳ ಮೂರ್ತಿಗಳನ್ನು ನೋಡೋದೇ ಕಣ್ಣಿಗೆ ಹಬ್ಬ. ಅದು ಒಳಗಡೆ ಆ ದೇವತೆಗಳ ಮೂರ್ತಿಯ ಮುಂದೆ ವೈಬ್ ಇರುತ್ತಲ್ಲ, ಅದು ಹೇಳೋಕ್ಕೆ ಆಗಲ್ಲ, ಫುಲ್ ಪವರ್ಫುಲ್ ಆಗಿರುತ್ತೆ. ಸೊ ಇದಿಷ್ಟು ಬೆಂಗಳೂರು ಜಾತ್ರೆಯ ಝಲಕ್ ಬಗ್ಗೆ ಒಂದು ಲೈಟಾಗಿ small video. So thanks for watching. Will see you in next video. Bye.